ಸಾಂಗ್ ಒಂದಿ ಸಾಂಗ್ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ನಮಗೆ ಕನ್ನಡ ವಾಣಿಜ್ಯ ಮಂಡಳಿಯಿಂದ ಸರ್ ಅದಕ್ಕೋಸ್ಕರ ನಾವು ಕ್ಲಾರಿ ಕೇಳ್ತಾ ಇದ್ವಿ ಒಂದು ಸಾಂಗ್ ನಾವು ಕನ್ನಡ ಸಾಂಗಲ್ಲಿ ಸೋನು ನಿಗಮ್ ಅವರ ಕಡೆಯಿಂದ ಹಾಡಿಸಿದ್ವಿ ಅದು ಲಾಸ್ಟ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಮಾಡಿಸಿದ್ವಿ ಸಾಂಗ್ ಇತ್ತೀಚೆಗೆ ಸೋಲನು ಕೆಮ್ಮ ಕಾಂಟ್ರವರ್ಸಿ ಆಗಿ ಅದಾದ್ಮೇಲೆ ಸಾಕಷ್ಟು ಕಡೆ ಗೊಂದಲ ಸೃಷ್ಟಿಯಾಗಿತ್ತು ಈಗ ಅವರು ಸಾಂಗನ್ನು ನಾವು ಸಿನಿಮಾದಲ್ಲಿ ಇಟ್ಕೋಬೇಕಾ ಹೇಳುವ ಅನ್ನೋದಿತ್ತು ಅದು ನಿಮ್ಗೆ ಗೊತ್ತಿರೋ ಒಂದು ಸಾಂಗ್ ಒಂದು ಸಿಕ್ಸ್ ಮಂತ್ ನೈಂಟಿ ಫೋರ್ ಮುಂಚೆ ರೆಕಾರ್ಡ್ ಆಗಿತ್ತು ಸಾಂಗು ಅದಾದ್ಮೇಲೆ ನಾವು ಸರೇಗಿ ಕಂಪ್ನಿಗೆ ಆ ಸಾಂಗ್ ರೈಟ್ಸ್ನ ಸೇಲು ಮಾಡಿದ್ವಿ ಅವ್ರು ಹಾಡಿದಾರಂತ ಹೋದೇ ಆಗ್ಬೇಕು ಅವ್ರು ತಗೊಂಡು ಅದಕ್ಕೆ ಅದನ್ನು ಸೇಲ್ ಆಗಿತ್ತು ಈಗ ನಮ್ಮ ಸಿನಿಮಾ ರಿಲೀಸಿಗೆ ಬರ್ತಾ ಇದೆ ಕ್ಯೂಟ್ ಅಪ್ಲೋಡ್ ಮಾಡೋ ಪರಿಸ್ಥಿತಿ ಇರೋದ್ರಿಂದ ಈಗ ನಮಗೆ ಆ ಗೊಂದಲ ನಿವಾರಣೆ ಚೇಂಬರ್ ಕಡೆಯಿಂದ ಕ್ಲಾರಿಫಿಕೇಶನ್ ಕೇಳೋಣ ಅಂತ ಈ ಪ್ರಸ್ತಾವನೆ ಸರ್ ಎಲ್ಲ ಜನಗಳು ಫೀಡ್ಬ್ಯಾಕ್ ಬ್ಯಾಕ್ ಅವ್ರಿಗೆ ಆ ಸಾಂಗ್ ಬೇಕು ಅಂತ ಅವರು ಖುಷ್ ಮಾಡ್ತಾ ಇದ್ದಾರೆ ಕೆಲವರು ಯಾಕೆ ಇಟ್ಕೊಂಡಿದ್ದೀರಾ ಆ ಸಾಂಗ್ ಬ್ಯಾನರ್ ಮೇಲೆ ಅನ್ನೋದೊಂದು ಕ್ವಶನ್ ಸಪೋರ್ಟ್ ಅಥವಾ ಏನ್ ಕಾರಣ ಅಂತ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ ನಮ್ಮ ನೆಕ್ಸ್ಟ್ ನೆಕ್ಸ್ಟು ಸಿನಿಮಾದವರು ಸೋನು ನಿಗಮ ಅವ್ರದ್ದು ಸಾಂಗ್ ಆಡಿಸಿದ್ವಿ ಅದು ನೀವು ಒಂದ್ಸಲಿ ಬ್ಯಾನ್ ಅಂತ ಹೇಳ್ಕೊಂಡಿದ್ವಿ ಬ್ಯಾನ್ ಅಂತ ನಾವು ವ್ಯಾವತ್ತೆಯಲ್ಲ ಸರ್ ಆ ಅಂತ ಹೇಳ್ಕೊಂಡಿದ್ವಿ ಅದನ್ನು ಅವರು ಆಗಿ ಸ್ಪಂದಿಸಿ ಪಬ್ಲಿಕ್ಕಾಗಿ ಸಾರಿ ಹೇಳಿದ್ದಾರೆ ಸರ್ ಅವರು ಪಬ್ಲಿಕ್ಕಾಗಿ ಕ್ಷಮಾಪಣೆ ಕೇಳಿರೋದ್ರಿಂದ ನಾವು ಅವ್ರಿಗೆ ಯಾವುದೇ ಒತ್ತಡ ಏರಿಲ್ಲ ನಂತರ ಕೆಲವರು ನಮ್ಮಲ್ಲಿ ಈಗ ಸಾಲದಲ್ಲಿ ನಮ್ಮವ್ರೇ ಮಾಡಿರೋದ್ಯಾರು ನಮ್ಮ ನಿರ್ಮಾಪಕರಿಗೆ ಯಾವುದೇ ಒಬ್ಬ ನಿರ್ಮಾಪಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನ ಅಲ್ಲಿಗೆ ನಾವು ಕೈ ಬಿಟ್ಟಿದ್ದೀವಿ ಸರ್ ಯಾಕಂದ್ರೆ ಕೆಲವರೆಲ್ಲ ಗೊತ್ತಿಲ್ಲ ಅಡ್ವಾನ್ಸ್ ಕಲ್ ಕೊಟ್ಟಿರ್ತಾರೆ ಆಡಿಸ್ಕೊಂಡಿರ್ತಾರೆ ಅವ್ರಿಗೆಲ್ಲ ತೊಂದರೆ ಆಗಬಾರ್ದು ನಮ್ಮ ನಿರ್ಮಾಪಕರಿಗೆ ಅನುಕೂಲಕರವಾಗಿ ನಾವು ಅವ್ರಿಗೆ ಯಾವುದೇ ಒಂದು ಷರತ್ತು ಹಾಗೆಲ್ಲ ಪಬ್ಲಿಕ್ ಆಗಿ ಸಾರಿಗೆ ಕೇಳಿದ ತಕ್ಷಣ ನಾವು ಸೈಲೆಂಟ್ ಆದ್ರು ಸರ್ ಅದಾದ್ರೆ ಒಂದು ಏಳು ಸಿನಿಮಾದಲ್ಲೂ ಮೊದಲು ಮಾಡಿರೋದನ್ನೆಲ್ಲ ಆಗಿತ್ತು ಮಾಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಗೆ ಯಾವುದೇ ರೀತಿಯ ನಾವು ನಿರ್ಬಂಧ ಇಲ್ಲ ಸರ್ ಧಾರಾಳವಾಗಿ ನೀವು ಏನು ಆಡಿಸ್ಕೊಂಡಿದ್ರಲ್ಲ ಅದು ಮುಂದುವರಿಸ್ಬೋದು ನಾವು ಯಾವುದೇ ರೀತಿಯ ಅವ್ರಿಗೆ ಒಂದು ಇದನ್ನ ನಾವು ಯಾವುದೇ ಹೇಳಿಲ್ಲ ಸರ್ ನಿರ್ಬಂಧ ಮಾಡಿಲ್ಲ ಸರ್ ಇದು ತಮ್ಮ ಮುಖಾಂತರ ನಾವ್ಯಾಕಂದ್ರೆ ಆಗ ತಮ್ಮ ಮೀಡಿಯಾ ಮುಖಾಂತರನೇ ತಾವು ತಿಳಿಸಿದ್ವಿ ಅವ್ರಿಗೆ ಈ ತರ ನಾವು ಅವಸ ತೋರಿಸ್ತಾ ಇದ್ವಿ ಅಂತ ಹೇಳಿ ಕರೆದೇನೆ ಮೀಟಿಂಗ್ ಮಾಡಿ ನಾವು ಅದನ್ನ ವಿಷಯ ಪ್ರಸ್ತಾಪ ಮಾಡಿದ್ವಿ ಅದನ್ನ ಇವತ್ತಿನ ದಿನ ಯಾವುದೇ ಮೇಲೆ ನಿರ್ಬಂಧ ಇಲ್ಲ ಅವರು ಆಕ್ಚುಲಿ ಪಬ್ಲಿಕ್ ಆಗಿ ಸಾರಿ ಹೇಳಿರೋದ್ರಿಂದ ಈಗ ಸಾರಿಗಿಂತ ದೊಡ್ಡ ಇದು ಯಾವ್ದಿಲ್ಲ ಅವರು ಪಟ್ಟು ನಾನು ಮಾಡಿರೋದು ತಪ್ಪಾಗಿ ಅರಿವು ಮಾಡಿಕೊಂಡು ಅವರು ನಮಗೆ ಸಾರಿ ಹೇಳಿದ್ದಾರೆ ಎಂಟೈ ಕರ್ನಾಟಕದ ಜನತೆಗೆ ಸಾರಿ ಹೇಳಿದ್ದಾರೆ ಅದರಿಂದ ನಾವು ಎಲ್ಲ ಕೆಲವು ಸಣ್ಣ ಸಂಘಟನೆಗಳೆಲ್ಲೂ ನಮ್ಮ ಮೇಲೆ ಉತ್ತರ ಅವಾಗ ಯಾಕೆ ಏನ್ ಮಾಡ್ತಾ ಇದ್ರು ಅವ್ರು ಈ ತರ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಅದಕ್ಕೆಲ್ಲ ಅವರು ಉತ್ತರ ಕೊಟ್ಟಿದ್ದಾರೆ ಒಂದೇ ಉತ್ತರ ಸಾರಿ ನಾನು ಅರವಿಂದ ಮಾತಾಡ್ಬಿಟ್ಟಿದ್ರು ಅಂತ ಹೇಳಿದಾಗ ನಾವು ಅದನ್ನ ಹಿಂಪಡಿತೀವಿ ಸರ್ ಯಾವುದೇ ರೀತಿಯ ಅವ್ರ ಮೇಲೆ ನಿರ್ಬಂಧನ ಈಗ ಇಲ್ಲ ಸರ್ ನಾವು ಧಾರಾಳವಾಗಿ ಮಾಡ್ಕೋಬಹುದು ಯಾಕಂದ್ರೆ ಈ ಪ್ರಶ್ನೆ ನಮಗೆ ನನ್ನೊಬ್ಬನಿಗೆ ಅಂತ ಸರ್ ಸಾಕಷ್ಟು ನಿರ್ಮಾಪಕರಿಗೂ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ಗಳಿಗೂ ಈ ಕ್ಲಾರಿಟಿ ಬೇಕಾಗಿತ್ತು ಅವರು ಕೆಲವರು ಸಿನಿಮಾ ಹಾಡ್ಸ್ ಇಟ್ಕೊಂಡಿದ್ದಾರೆ ರಿಲೀಸ್ ಆಗಿದ್ದೆ ನಾನು ಇಲ್ಲ ಅದು ಕಂಟಿನ್ಯೂ ಮಾಡ್ಬೇಕಾ ಬೇಡ ಅನ್ನೋದು ನಿರ್ಮಾಪಕರ ಸಂಘಕ್ಕೆ ಬಹಳಷ್ಟು ಜನ ನಮ್ಮನ್ನ ಕೇಳ್ಕೊಂಡಿದ್ದಾರೆ ಕೇಳ್ಕೊಂಡಿದ್ದಾರೆ ಮತ್ತೆ ಏನೇನು ಆಗಿದೆ ಎಷ್ಟೆಷ್ಟು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಮಗೆ ಡೀಟೇಲ್ಸ್ ಗಳನ್ನ ಕೊಟ್ಟಿದ್ದಾರೆ ಯಾರ್ಯಾರು ಸ್ಟುಡಿಯೋ ನಲ್ಲಿ ಸೊ ಎಷ್ಟು ಕಂಪ್ಲೀಟ್ ಆಗಿದೆ ಅಥವಾ ಅದನ್ನ ರೀಟೇಕ್ ಆಗಬೇಕಾ ಅಥವಾ ಫಿನಿಶ್ ಆಗ್ಬೇಕಾ ಬ್ಯಾಲೆನ್ಸಿಂಗ್ ಆಗ್ಬೇಕಾ ಅದನ್ನೆಲ್ಲ ಕೇಳ್ಕೊಂಡಿರೋದ್ರಿಂದ ಎಲ್ಲರಿಗೆ ಕೂತ್ಕೊಂಡು ಮಾತಾಡಿ ಯಾವುದೇ ಕಾರಣಕ್ಕೂ ಬೇಸರತ್ತ ಕ್ಷಮೆಪಣೆ ಮೇಲೆ ತಿರುಗಿ ತಿರುಗಿ ಅದನ್ನ ನಾವು ಕಂಟಿನ್ಯೂ ಮಾಡ್ತೀವಿ ಆಮೇಲೆ ಒಬ್ಬ ಕಲೆಗಾರರನ್ನ ಒಂದು ಒಬ್ಬ ಕಲಾವಿದರನ್ನ ಅದು ಯಾವುದೇ ರೀತಿ ಕಲೆ ಆಗಿರ್ಬೋದು ಅವ್ರನ್ನ ಕರ್ಪ್ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ನಾವು ಒಂದು ಕಲೆಗೆ ಕೊಡ್ತಕ್ಕಂಥ ಗೌರವ ಅಲ್ಲ ಆ ಒಂದು ನಿಟ್ಟಿನಲ್ಲಿ ಎಲ್ಲ ಹಿರಿಯರು ಮತ್ತೆ ಕನ್ನಡಪ್ರ ಸಂಘಟನೆಯವರು ಬಹಳ ಜನ ಕನ್ನಡಪುರ ಸಂಘಟನೆಯರು ಶಿವಾನಂದ ಶೆಟ್ಟಿ ಆಗಿರ್ಬೋದು ಪ್ರವೇಶ್ ಶೆಟ್ಟಿ ಆಗಿರ್ಬೋದು ನಾರಾಯಣಗೌಡ ಆಗಿರ್ಬೋದು ಪ್ರತಿಯೊಬ್ರು ಕೂಡ ಅದನ್ನ ವಿರೋಧ ಮಾಡಿದ್ರು ಸೊ ಯಾವಾಗ ಬೇಸರದ ಕ್ಷಮ ಅಂತ ಬಂತು ಕೆಲವರನ್ನ ನಾವು ಮಾತಾಡಿದಾಗ ಅವ್ರನ್ನ ಹೇಳುದು ಇಲ್ಲ ನೀವು ನಿರ್ಬಂಧವನ್ನ ವಾಪಸ್ ಅಂತ ಸೊ ಆದ್ರಿ ನಿಮ್ಮ ಚಿತ್ರ ಬಿಡುಗಡೆ ಆಗ್ಲಿ ಚೆನ್ನಾಗ್ ಆಗ್ಲಿ ಆಡಿಯೋ ಕಂಪ್ನಿಯು ಮಾರಿದೀವಿ ನಾಳೆ ಒಬ್ಬ ಡೈರೆಕ್ಟರ್ದು ಕ್ರಿಯೇಟಿವಿಟಿ ಒಂದ್ ಕಡೆ ಹಣ ಹೋದ್ರೆ ಒಬ್ಬ ನಿರ್ಮಾಪಕರ ಹಣನೂ ಕೂಡ ಎಲ್ಲ ಒಂದು ಕಡೆ ಕರ್ಮ ಆಗುತ್ತೆ ವಾಣಿಜ್ಯ ಮಂಡಳಿ ಇರೋದು ನಿರ್ಮಾಪಕರ ಸಂಘ ಇರೋದು ಇರ್ತಕ್ಕಂಥದ್ದು ನಮ್ಮ ಸದಸ್ಯರುಗಳ ಇದನ್ನ ಕಾಪಾಡ್ಕೊಳ್ಳಿಕ್ಕೆ ಜೊತೆಲಿ ಭಾಷೆ ಬಗ್ಗೆನೂ ಕೂಡ ನಮ್ಗೆ ಗೌರವ ಬೇಕೇ ಬೇಕು ಅದು ನಿಜ ಅದು ಕನ್ನಡ ಸಂಘಟನೆಗಳ ಒತ್ತಾಯದ ಮೇಲೆ ನಾವು ಅದನ್ನ ಮಾಡಿದ್ವಿ ಆದ್ರೆ ಬೇಸರ ಕ್ಷಮೆ ಅಂತ ಕೇಳಾದ ಮೇಲೆ ಅದನ್ನ ತಿರುಗಿ ಕಂಟಿನ್ಯೂ ಮಾಡೋದ್ರಲ್ಲಿ ಹದ್ವಿರಲ್ಲ ಅನ್ನೋ ಒಂದು ಕಾರಣಕ್ಕೆ ಅದನ್ನ ಇಟ್ಬಿಡಿದ್ವಿ ಸರ್ ಇವಾಗ ಒಂದು ಸಿನಿಮಾಕ್ಕೆ ಒಂದು ನ್ಯಾಯ ಇನ್ನೊಂದು ಸಿನಿಮಾಕ್ಕೆ ಇನ್ನೊಂದು ನ್ಯಾಯ ಮಾಡಿದ್ರೆ ಒಂದಿಷ್ಟು ಒಂದು ಸಿನಿಮಾ ನಿಮ್ಗೆ ಗೊತ್ತಿರಬಹುದು ಕುಲದಲ್ಲಿ ಕೇಳಿ ಯಾವುದು ಒಂದು ಚಿತ್ರದಲ್ಲಿ ಸೋನು ನಿಗಮ ಹಾಡಿರುವ ಹಾಡನ್ನ ಚಿತ್ರತಂಡವೇ ಸ್ವತಃ ತೆಗೆದು ತೆಗೆದಾಕ್ತ ಅವರು ಸ್ವಯಂ ಪ್ರೇರಿತರಾಗಿ ಅವರಾಗಿ ಅವರು ಮಾಡಿಕೊಂಡ್ರು ನಾನು ಇಂಥ ನಮ್ ಬಗ್ಗೆ ಮಾತಾಡಿದರೆ ಅದಕ್ಕೋಸ್ಕರ ನಾನಾಗಿ ನಾನು ಉದ್ದಾಗಿ ಇದೆ ಅಂತ ತೆಗೆದಿರೋದು ಮೇಡಮ್ ಅದು ಯಾವ್ದೇ ನಿರ್ಮಾಣಕ್ಕೆ ತೆಗಿಬೇಕನ್ನೋ ಇಚ್ಛೆ

ಅದೇ ಬಾ ಜನರು ಅಂತೀರಿ ತೆರೆದಿಲ್ಲ ಇದೆ ಅಂತೀರಿ ಮಂಡಳಿ ಅದನ್ನ ಗಮನಿಸಿಲ್ಲ ಇದ್ರೆ ು ಆಮೇಲೆ ತೆಗೆದು ಸಿಂಗರ್ ಕಾರ್ತಿಕ್ ಅವರು ಅದನ್ನ ಹಾಡಿದ್ದವರು ಈಗ ಅವರು ಖುದ್ದಾಗಿ ನಾನು ಅದನ್ನ ಅಂತೇಳಿ ಅವ್ರು ಅವ್ರ ಒಬ್ಬ ಅವ್ರ ಸ್ವಂತ ಇದ್ರು ಅದು ನಾವ್ ಯಾವ್ದು ಅವ್ರನ್ನ ಸ್ವಚ್ಛ ಸ್ವೇಚ್ಛ ಮಾಡಿರೋದು ಅದು ನಮಗೆ ಕನ್ನಡ ಅನ್ನೋದು ಎಲ್ಲದಕ್ಕಿಂತ ಮುಖ್ಯ ಮೇಡಮ್ ನಾವು ಕನ್ನಡ ಪರ ಹೋರಾಟಗಾರರು ಆಗಿ ನಾನು ಕನ್ನಡ ಸಪೋರ್ಟ್ ಆಗಿ ನಿಂತ್ಕೊಟ್ಟರೇ ನಾನು ಮಾಡಿರೋ ಕನ್ನಡ ಸಿನಿಮಾ ಕನ್ನಡ ಹೀರೋ ಕನ್ನಡ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲ ಸಿನಿಮಾ ನಮ್ಗೆ ನೋಡೋದನ್ನು ಕನ್ನಡದಲ್ಲೇ ನೋಡೋದು ಸೊ ಹಂಗಾಗಿ ಕನ್ನಡ ಅಭಿಮಾನಿಗಳಿಗೋಸ್ಕರ ಏನ್ ಬೇಕು ನನ್ಗೆ ಯಾಕಂದ್ರೆ ಸಾಂಗ್ ರಿಲೀಸ್ ಮಾಡಾದ್ಮೇಲೆ ಸಾಕಷ್ಟು ಜನ ನನಗೂ ಫೋನ್ ಮಾಡಿದ್ರು ನಾನು ಪ್ರೆಸ್ ಮೀಟ್ ಅಲ್ಲಿ ಲಾಸ್ಟ್ ಟೈಮ್ ಮಾತಾಡಿದಾಗ ಇಲ್ಲ ನಾವು ಅದನ್ನ ರೀಕನ್ಸಿಡರ್ ಮಾಡ್ತೀವಿ ಅಂತ ಕೇಳ ಆದ್ಮೇಲೆ ಇಲ್ಲ ಸರ್ ದಯವಿಟ್ಟು ತೆಗಿಬೇಡಿ ಚೆನ್ನಾಗಿದೆ ಸಾಂಗ್ ಆಪ್ ಆಗಿದೆ ಹಂಗಾಗಿ ಆತರ ಇದ್ರೆ ನೀವು ಚೇಂಬರ್ ಇಂದ ಕ್ಲಾರಿಫಿಕೇಶನ್ ತಗೊಂಡು ನೋಡಿ ಆತರ ಇಲ್ಲ ನೀವು ಹಾಡಿಸ್ಲೇಬಾರ್ದು ಅನ್ನೋದು ಇಲ್ಲಿದ್ರೆ ಡೆಫಿನೆಟ್ಲಿ ನಾನು ಇನ್ನೂ ಅದು ಎಷ್ಟೇ ಖರ್ಚಾದ್ರು ಇನ್ನೊಬ್ರು ಹತ್ರ ಹಾಡಿಸಿ ಮಾಡಿಸ್ಬೇಕಂತ ನಾನೆಲ್ಲ ಪ್ರಯತ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಗಲಿ ಹಿಂಗಿರೋದ್ರಿಂದ ಈ ತರ ಇದ್ರೆ ಓಕೆ ಈಗ ಎಲ್ಲಾರ್ಗು ಈಗ ನಮ್ಮ ಹೊಸ ಹೀರೋ ಅಂತ ಮಾತ್ರಕ್ಕೆ ನಮ್ಗೆ ಆತರ ಪ್ರಾಬ್ಲಮ್ ಮಾಡಿ ಬೇರೆ ಇನ್ನೊಂದು ಹಿಟ್ ಆಗಿರೋ ಸಿನಿಮಾದಾಗ ಇದೆ ಇಶ್ಯೂ ಆದ್ಮೇಲೆ ಬಂದಿರೋ ಎಸ್ಟಾಬ್ಲಿಷ್ಡ್ ಹೀರೋ ಸಾಂಗ್ ಇದೆ ಅಲ್ಲಿ ನೀವ್ ಯಾರು ಯಾವ ಕ್ವಶನ್ಸ್ ಕೇಳಿಲ್ಲ ಅದು ನಡೀತು ಸಾಕಷ್ಟು ವಾರಗಳು ಥಿಯೇಟರ್ ನಡೆದಿದೆ ಆ ಸಿನಿಮಾ ಈಗಲೂ ನೀವು ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿದ್ರೆ ಅದು ಸಿಗುತ್ತೆ ರಿಲೀಸ್ ಆಗಿರೋದು ಆಬ್ವಿಯಸ್ಲಿ ಆ ಇಶ್ಯೂ ಆಗಿರೋದಾದ್ಮೇಲೆ ಈಗ ನಮ್ಮ ಹೀರೋ ನಾನು ಹೊಸ ಪ್ರೊಡ್ಯೂಸರ್ ಹೊಸ ಹೀರೋ ಅದು ಮಾತ್ರಕ್ಕೆ ನಮ್ಗೆ ತರ ಮೀಡಿಯಾ ಆಗಲಿ ಬೇರೆ ಎಲ್ಲಾದ್ರೂ ಕಡೆಯಿಂದ ಈಗ ಜನ ಏನ್ ಅನ್ಕೊಂಡಿರೋದು ಓಕೆ ಸೋನು ನಿಗಮನ ಕಂಪ್ಲೀಟ್ ಆಗಿ ಬೇಡ ಅಂತ ಇದು ಮಾಡಿದ್ದಾರೆ ಇನ್ನ ನಮ್ ಕನ್ನಡ ಚಿತ್ರಕಲೆ ಆಸಲ್ಲ ಅನ್ನೋದು ಒಂದ್ ಜಗತ್ತಿದೆ ಯಾರು ಸಿನಿಮಾ ಕಿರ್ನೋರು ಯಾರಾದ್ರೂ ಇಷ್ಟ ಬಂದ್ರೆ ಹೋಗಿ ಆಡ್ಸ್ಕೊಂಬುದು ಸಿನಿಮಾಗ್ ಇಷ್ಟ ಬಂದಾಗ ಹಾಕೊಂಬೋದು ಕ್ಷಮೆ ನಿಮ್ ಮುಖಾಂತರ ಈಗ ಈಗ ಸಮಯ ಸಂದರ್ಭ ಬಂದಿದೆ ಈಗ ತಮ್ಗೆಲ್ಲರೂ ಮುಂದೆ ನಾವು ತಿಳಿಸ್ತಾ ಇದ್ವಿ ಯಾವುದೇ ರೀತಿಯ ಅವ್ರ ಮೇಲೆ ನಿರ್ಬಂಧ ಈಗ ಇಲ್ಲ ಇದು ಇಲ್ಲ ಅಂತ ನಾವು ಅನ್ಕೊಂಡಿದ್ವಿ ಸರ್ ಅಥವಾ ಕನ್ನಡ ವಿಚಾರದಲ್ಲಿ ಯಾರೇ ಬಾಯಿ ಬಂದಾಗ ಮಾತಾಡೋ ಕ್ಷಮಾಂಗೇಳ್ಬಿಟ್ರೆ ಕೇಳ್ಬಿಟ್ರೆ ಇಲ್ಲ ಸರ್ ಯಾವದೇ ಬಾಯಿ ಬಂದಾಗ ಮಾತಾಡಿದ್ದಲ್ಲ ನಾನ್ ಬಿಡೋದು ಬಂದಿದ್ದಾರೆ ನಿಗಮ ಹೇಳಿದ್ರು ನಮ್ಮನ್ನ ಕರ್ನಾಟಕ ಅಂದ್ರೆ ಭಯೋತ್ಪಾದಕರಿಗೆ ಹೋಲಿಸಿದ್ದು ಅದೆಲ್ಲ ಮುಗ್ದೋಯ್ತು ಈಗ ಸಾರಿ ಕೇಳಿದ್ರು ಮುಗ್ದೋಯ್ತು ನಾಳೆ ಇನ್ನೊಬ್ಬ ಅದೇ ತರ ಮಾತಾಡಿ ನಾಲ್ಕು ದಿವಸ ಬಿಟ್ಟು ಮತ್ತೆ ಸಾರಿ ಕೇಳ್ತಾನೆ ಅವಾಗ ಎಲ್ಲಾದ್ರೂ ನಮ್ ಸರಿ ಅದೇ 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 ಮಾಡದಂಗಲ್ಲ ಈಗ ನಮ್ಮ ನಿರ್ಮಾಪಕರೇ ತರಲ್ಲ ಕೊಂಡ್ರೋರು ನಮ್ಮ ನಿರ್ಮಾಪಕರಿಗೂ ಒಳ್ಳೇದಾಗ್ಬೇಕಾದ್ರೆ ಒಂದು ಇದು ಮಾಡ್ಲೇಬೇಕಾಗತ್ತೆ

ಸೊ ಆತರ ಬಂದು ಕೇಳಿದ ನಾವು ಹೇಳಿದ್ದೀವಿ ಇನ್ನು ಟೈಮ್ ಇದೆಯಲ್ವಾ ವೇಟ್ ಮಾಡಿ ಅಂತ ಅದಾದ್ಮೇಲೆ ಅವರು ಕ್ಷಮಾಪಣೆಗೆ ಕೇಳಿದ್ರು ಈಗ ಅವ್ರು ಹತ್ರ ಬಂದೇ ಇಲ್ಲ ಮಾಡ್ಕೊಳ್ಳಿ ಅಂತ ಬಿಟ್ಬಿಡಿದ್ರಿ ಈಗ ಇವರು ಬಂದಿದ್ದಾರೆ ಇವ್ರಿಗೆ ಮೇಲೆ ಹೇಳಿ ಹೋದ್ರಿಂದ ಔಟ್ ಕಮ್ ಅಲ್ವಾ ಈ ಮೀಟಿಂಗ್ ಆಗ್ತಾ ಇರೋದೇ ಪಾಯಿಂಟ್ ಆಫ್ ವ್ಯೂ ಇದ್ದಾನೆ ಇಲ್ಲಾಂದ್ರೆ ಮೀಟಿಂಗ್ ನೆಸೆಸಿಟಿನೇ ಇರ್ತಾ ಇರಲಿಲ್ಲ ನಮಗೆ ಅಲ್ಲಿ ಆ ಕ್ವಶನ್ ರೈಸ್ ಆಗಿದ್ರಿಂದ ನಾನು ಆ ಸಮಸ್ಯೆ ಬಗ್ಗೆ ತಿಳ್ಕೊಂಡು ಏನಾಗಿದೆ ಏನೆಲ್ಲ ಬೇರೆ ನಿರ್ಮಾಪಕರು ಸಿನಿಮಾಗಳಲ್ಲಿ ಏನೆಲ್ಲ ನಡೀತಾ ಇದೆ ಅವರು ಈ ತರ ಕ್ಲಾರಿಫಿಕೇಶನ್ ತಗೊಂಡು ಅವ್ರು ಮುಂದುವರಿತಾ ಇರೋದ್ರಿಂದ ನಾನು ಈ ನಮ್ಮ ಚೇಂಬರ್ ನಮಗೆ ತಾಯಿ ಸಂಸ್ಥೆ ಇಲ್ಲಿ ಬಂದು ನಾವು ಏನೇ ನಮ್ಮ ಕಷ್ಟ ಸುಖ ಇದ್ರು ಕೇಳ್ಕೊಂಡು ಅವ್ರ ಅಡ್ವೈಸ್ ತಗೊಂಡು ಬಂದಿದ್ರು ನಿರ್ಬಂಧ ಒಬ್ಬರು ಯಾರೋ ತಪ್ಪು ಮಾಡ್ತಾರೆ ಅಂತೇಳಿ ಇನ್ನೇನು ಶಿಕ್ಷೆ ಕೊಡುತ್ತೆ ಯಾರೋ ನಾವು ಯಾವ್ದಾದ್ರು ತಪ್ಪು ಮಾಡಿದಾಗ ಅದಕ್ಕಂಥ ದೊಡ್ಡ ಇದು ಏನಾಗಿದೆ ಅವ್ರು ಪ್ರಯೋಜನ ಆಗೋಗಿಬಿಟ್ಟು ಮಾಡೋದೇ ತಪ್ಪು ಅಂತ ಗೊತ್ತಾದ ಮೇಲೆ ಇನ್ನೇನು ಆರ್ಡ್ರ್ ಮಾಡಬೇಕಾಗಿತ್ತು ಇವತ್ತು ನೀವು ಸ್ವಚ್ಛೆಯಿಂದ ಸುದ್ದಿಗೋಷ್ಠಿ ಮಾಡಿ ಸಾಂಗ್ ನಾವು ಅವ್ರು ಹಾಡಿರುವಂತದ್ದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರಿ ಅಂದ್ರೆ ಹೀಟ್ ಅಪ್ ಅಲ್ಲಿ ಇತ್ತು ಬಸ್ ಇತ್ತು ಪಬ್ಲಿಸಿಟಿಗೋಸ್ಕರ ಏನಾದ್ರು ಸುದ್ದಿಗೋಷ್ಠಿ ಅದು ನಾನು ಕರೆದಿರೋ ಪ್ರೆಸ್ ಮೀಟ್ ಅಲ್ಲ ಬೇಸಿಕಲಿ ಸಾಂಗ್ ಲಾಂಚ್ ಇವೆಂಟ್ ಆ ಟೈಮ್ ನಲ್ಲಿ ನನ್ಗೆ ಇಶ್ಯೂ ಬಗ್ಗೆ ಅಷ್ಟೊಂದು ಅದರದ್ದು ಆ ಟೈಮ್ ನಲ್ಲಿ ಏನಾಯ್ತು ಎಲ್ಲ ಅದು ಸಾರ್ಟ್ ಔಟ್ ಆಗಿದೆ ಅಂದ್ಕೊಂಡು ನಾವು ಲಾಂಚ್ ಮಾಡಿದ್ಮೇಲೆ ಅಲ್ಲಿ ನಿಮ್ಮ ಮೀಡಿಯಾದವ್ರು ಯಾರೋ ಕ್ವಶನ್ ರೈಸ್ ಮಾಡಿದಾಗ ಅದನ್ನ ನಾವು ಡಿಸ್ಕಸ್ ಮಾಡಿ ಆಯ್ತು ರೀಕನ್ಸಿಡರ್ ಮಾಡ್ತೀನಿ ನಾನು ಕ್ಲಾರಿಫಿಕೇಶನ್ ತಗೊಂಡು ಆ ತರ ಮಾಡ್ಲೇಬೇಕು ಅನ್ನೋದಾದ್ರೆ ನಾನು ಕನ್ನಡ ಪರವಾಗಿ ನಿಂತ್ಕೊಂಡವೇ ನಾನು ಆತರ ನೆಸೆಸಿಟಿ ಇದೆ ಮಾಡ್ಲೇಬೇಕಂದ್ರೆ ಅದನ್ನ ಡೆಫಿನೆಟ್ಲಿ ಬೇರೆ ಒಬ್ಬ ಕನ್ನಡಿಗರಿಂದ ಆಡಿಸಿ ನಾನು ಹಾಕ್ತೀನಿ ಅಂತ ಹೇಳಿ ಬಂದಿದ್ದಾನೆ ಆ ಪಾಯಿಂಟ್ ಅಂಗೇ ಈ ಕ್ಲಾರಿಫಿಕೇಶನ್ ತಗೊಂತಾರೆ ಯಾಕಂದ್ರೆ ಇನ್ನು ನಮಗೊಂದು ತ್ರೀ ವೀಕ್ಸ್ ಇದೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಂಗೆ ಸಿನಿಮಾ ಬರಬೇಕಂದ್ರೆ ಕ್ಯೂಬ್ ಅಪ್ಲೋಡ್ ಮಾಡಬೇಕು ಅದೆಲ್ಲ ಪ್ರೊಸೆಸ್ ಇರೋದ್ರಿಂದ ಈ ಇಶ್ಯೂ ನಾನು ಕ್ಲಾರಿಟಿ ತಗೊಂಡು ಇಲ್ಲಪ್ಪ ನೀವು ಮಾಡಲೇಬೇಕು ಅನ್ನೋದಾದ್ರೆ ಈಗಲೂ ಮಾಡ್ಬೇಕ ರೆಡಿ ಮಾಡಿ ಹೋಗಿ ನನ್ನ ರೀ ರೆಕಾರ್ಡಿಂಗ್ ಮಾಡ್ಕೊಂಡ್ರೆಟ್ಲಿ ಫಾಲೋ ನಮ್ಮ ಚೇಂಬರ್ ಏನ್ ಹೇಳ್ತಾ ಅದನ್ನ ಫಾಲೋ ಮಾಡಕ್ಕೆ ಈಗಲೂ ಸಿದ್ಧವಾಗಿದ್ದೀನಿ ಅದರ ಡೆಫಿನೆಟ್ಲಿ ಅದರಲ್ಲಿ ಎರಡು ಮಾತಿನ ನಿರ್ಮಾಪಕರ ಈಗಲೂ ನೀವು ಆದೇಶ ಮಾಡಿ ನಾನು ಬದಲಾಯಿಸಕ್ಕೆ ರೆಡಿ ಇದ್ದೀನಿ ಅನ್ನೋ ಮಾತು ಹೇಳ್ತಾ ಅದು ತಪ್ಪಾಗುತ್ತೆ ಈಗ ಮೇ ಅಲ್ಲಿ ಬ್ಯಾನ್ ಲಿಫ್ಟ್ ಬ್ಯಾನ್ ಲಿಫ್ಟ್ ಆಗೋದಕ್ಕಿಂತ ಮುಂಚೆ ಸುಮಾರು ಕಡೆ ಕಂಟೆಂಟ್ ಗಳು ಹೋಗಿದೆ ಅನ್ನೋ ಒಂದು ಮಾತಿದೆ ಇಂಡಸ್ಟ್ರಿ ಕೆಲವು ಚಿತ್ರಕರಣಗಳು ಕರ್ನಾಟಕ ವಾಣಿಜ್ಯ ಮಂಡಳಿಗೆ ಕೊಟ್ಟಿರುವಂತಹ ಏನು ಬ್ಯಾನ್ ಇದೆ ಅದನ್ನ ಸೀರಿಯಸ್ ಆಗಿ ಪರಿಗಣನೆ ತಗೊಂಡು ಸರ್ ಈಗ ಬಹಳಷ್ಟು ಜನ ಅಂದ್ರೆ ನಮ್ಮಲ್ಲಿ ಇರೋರು ಮತ್ತೆ ಇಲ್ಲಿ ಬೆಂಗಳೂರಲ್ಲಿ ಇದ್ದವರು ಇಲ್ಲಿ ಬಂದೇ ಹೋಗಿದ್ದಾರೆ ವಾಣಿಜ್ಯ ಮಂಡಳಿಗೂ ಬಂದಿದ್ದಾರೆ ನಿರ್ಮಾಪಕರ ಸಂಘಕ್ಕೂ ಬಂದಿದ್ದಾರೆ ಬಂದು ಈ ರೀತಿ ಆಗಿದೆ ಸರ್ ಏನ್ ಮಾಡಬೇಕು ಅನ್ನೋದನ್ನ ಕಾದು ನೋಡೋ ತಂತ್ರವನ್ನ ಅನುಕರಣೆ ಮಾಡಿ ಅಂತ ಹೇಳಿ ಅವ್ರ ಬ್ಯಾಂಕ್ ನಾವು ಕ್ಷಮಾಪಣೆ ಅಂತ ಹೇಳಿದ್ರು ಬಹಳ ಜನ ಸ್ವಯಂ ಸಂಘಟನೆ ಮಾಡಿದ್ದಕ್ಕೆ ಬೈ ಫೋರ್ಸ್ ಅಂತ ನೀವ್ ಹೇಳ್ತಾ ಅದು ಯಾವ ಒಂದು ಮಾನದಂಡದಲ್ಲಿ ಅವರು ಕ್ಷಮಾಪಣೆ ಕೇಳಿದಾರೆ ಅನ್ನೋದನ್ನ ನಾವು ನೀವು ಅವ್ರನ್ನ ಭೇಟಿ ಆಗಿಲ್ಲ ಮೇಡಮ್ ಅವ್ರಿಗೂ ಅವ್ರ ಫ್ಯೂಚರ್ ಇದೆಯಲ್ಲ ಮೇಡಮ್

ಇದನ್ನ ನೀವು ಕಂಟಿನ್ಯೂ ಮಾಡಕ್ ಹೋದ್ರೆ ಕಾನೂನಾತ್ಮಕವಾಗಿ ಬರ್ತದೆ ಆ ರೆಡಿ ಬಂದಿದೆ ವಾಣಿಜ್ಯ ಪಟ್ಟಿ ಮೇಲೆ ಈಗ ನಾವು ನಿಮ್ ತರ ಪತ್ರಕರ್ತರಾಗಿ ಕೂತ್ಕೊಂಡು ಮಾತಾಡಿದ್ರೆ ನಾನು ಮೂರು ಪ್ರಶ್ನೆ ಕೇಳಬಹುದು ಆದ್ರೆ ಇಲ್ಲಿ ಒಂದು ಜವಾಬ್ದಾರಿ ಸಂದರ್ಭ ಕೂತ್ಕೊಂಡು ಸಿ ಐ ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾಗೆ ನಾವು ಇವತ್ತು ಓಡಾಡ್ತಾ ಇದೀವಿ ಕೋಟಿಗಟ್ಟೆ ಫೈನ್ ಕಟ್ತಾ ಇದೀವಿ ಸೊ ಭಾವನಾತ್ಮಕವಾದಂತದಕ್ಕೆ ನಾವು ಬಂದಾಗ ಅದನ್ನ ಗೌರವಿಸಬೇಕಾದ್ದು ನಮ್ಮ ಕರ್ತವ್ಯವಾಗ್ತದೆ ನಾವು ಗೌರವಿಸಿದ ಆಮೇಲೆ ಬಹಿರಂಗವಾಗಿ ಬೇಸರ ಕ್ಷಮಾಪಡೆ ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ ಸರ್ ಸೋಷಿಯಲ್ ಮೀಡಿಯಾದಲ್ಲೇ ಏನಿದ್ದಾರೆ ಅವ್ರು ನಮ್ಗೇನು ಪರ್ಸನಲ್ ಆಗ ಏನಾರ ಲೆಟರ್ ಸರ್